ಹಾಸ್ಪಿಟಲ್ ಅಲ್ಲಿ ನಡೆಯೋಕ್ಕಾಗದೆ ನಾಲ್ಕು ಜನ ಅಡ್ಮಿಟ್ ಆಗಿದ್ರೆ ಈಗ್ಲೂ ಆಗ್ಲೂ ಅಂತ ಇನ್ನಿಬ್ರು I C U ನಲ್ಲಿ ನರಳ್ತಾ ಇದ್ದಾರೆ. ಅವ್ರ ಜೀವಕ್ಕೆ ಡಾಕ್ಟರ್ ನಾಳೆ ಬೆಳಗ್ಗೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಅವತ್ತು ಪಬ್ಲಿಕ್ ನಲ್ಲಿ ಐದು ಜನ ರೌಡಿಗಳು ನಿಮ್ಮ ಆಟೋನ ಚಿಂದಿ ಚಿಂದಿ ಮಾಡ್ತಾ ಇದ್ರು, ನಗ್ತಾನೆ ಇದ್ರಿ. ಅವತ್ತು ಅಷ್ಟೊಂದು ಜನಗಳ ಮುಂದೆ ಧಾರಾಕಾರವಾಗಿ ಸುರಿತಿದ್ದ ಮಳೆನಲ್ಲಿ ನಿಮ್ಮನ್ನ ಕಂಬ ಕಟ್ಟಾಕಿ ಹೊಡಿತಾ ಇದ್ರೆ ಸಹನಾ ಮೂರ್ತಿಯಂತೆ ಪೆಟ್ ತಿಂದ್ರೆ ಹೊರತು ಒಂದು ಮಾತು ಆಡ್ಲಿಲ್ಲ. ಆದ್ರೆ ಇವತ್ತು ನಿಮ್ಮ ಕೈಲಿ ಏಟ್ ತಿಂದ ರೌಡಿಗಳನ್ನ ಟ್ರೀಟ್ ಮಾಡ್ತಾ ಇರೋ ಡಾಕ್ಟರ್ ಹೇಳಿಕೆ ಪ್ರಕಾರ ಇದು ಸಾಮಾನ್ಯವಾದ ಹೊಡೆತ ಅಲ್ಲ. ಯಾವ ನರ ನಾಡಿ ಮೂಳೆ ಕೀಲಿಗೆ ಹೊಡೆದ್ರೆ ಮನುಷ್ಯ ಮತ್ತೆ ಮೇಲೆ ಕೇಳೋಕ್ಕಾಗೋದಿಲ್ಲ ಅಂತ ತಿಳ್ಕೊಂಡಿರೋ ವ್ಯಕ್ತಿನೇ ಇಂಥ ಹೊಡೆತ ಹೊಡೆದಿರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ನಿಮ್ ಕೈಲಿ ಏಟ್ ತಿಂದಿರೋರ್ ಪೈಕಿ ಒಬ್ಬನೇ ಒಬ್ಬ ಸತ್ರೆ ನಾನೇ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ. ಅಣ್ಣ, ಈಗ್ಲಾದ್ರೂ ನಿಜ ಹೇಳಿ, ಯಾರು ನೀವು? ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆನಲ್ಲಿ ಏನ್ ಮಾಡ್ತಾ ಇದ್ರಿ? ನಿಮ್ಮಲ್ಲಿ ಇಂಥ ಒಂದು ಶಕ್ತಿ ಇದೆ ಅಂದ್ರೆ ಇಲ್ಲಿವರೆಗೂ ನೀವು ಮಾಡಿದ್ದಿಲ್ಲ ನಾಟಕನ? ಯಾಕೆ ಯಾಕೇನು ಮಾತಾಡದೆ ಸುಮ್ಮನೆ ಕೂತ್ಕೊಂಡಿದ್ದೀರಾ? ಸತ್ಯನ ಮುಚ್ಚಿಡೋ ಪ್ರಯತ್ನನ ಅಥವಾ ಮುಖವಾಡ ಕಳಚಿ ಬಿದ್ದು ಹೋಗ್ತಾ ಇದೆಯಲ್ಲ ಅನ್ನೋ ಭಯನ? ಮಾತಾಡಿ. ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆನಲ್ಲಿ ನೀವೇನ್ ಮಾಡ್ತಾ ಇದ್ರಿ? I say open your mouth.
Shiva, ಏನು ವಿಚಾರಣೆನಾ? ಜೀವ ಲೆಕ್ಕಿಸ್ದೆ ನಿಮ್ಮಿಬ್ಬರನ್ನು ಕಾಪಾಡಿದಾನಲ್ಲ, ಅದಕ್ಕೂ ಕೃತಜ್ಞತೆನಾ ಹೇಳೋ? ಇಂಥ ಒಬ್ಬ ಮಗ ನನ್ ಹೊಟ್ಟೆಲ್ ಹುಟ್ಲಿಲ್ಲ ಅಂತ ನಾನ್ ಕಣ್ಣೀರ್ ಹಾಕ್ತೇ ಇರೋ ದಿನಾನೇ ಇಲ್ಲ. ಯಾವ ಜನ್ಮದ ಪುಣ್ಯನೋ ಎಂಥವನು ನಿಮ್ಗೆ ಅಣ್ಣನಾಗಿ ಸಿಕ್ಕಿದ್ದಾನೆ. ನಾವೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ತನ್ ಜೀವನೇ ಈ ಮನೆಗೆ ಸೋಸಿದ್ದಾನೆ. ಅಂಥವನ್ನ ಅಂಥವನ್ನ ಒಂದು ಅಪರಾಧಿಯ ಕೂರ್ಸ್ಬಿಟ್ಟು ಪ್ರಶ್ನೆ ಕೇಳ್ತೀಯ? ಏನೋ ತಪ್ಪು ಮಾಡ್ದ? ಏನ್ ತಪ್ಪು ಮಾಡ್ದ ಅವನು? ವಯಸ್ಸಿಗೆ ಬಂದ ಮಗಳ ಮೇಲೆ ಯಾವನಾದ್ರೂ ಕೈ ಹಾಕಿದ್ದಾನಂತ ಗೊತ್ತಾದ್ರೆ ವಯಸ್ಸಾದ ಹೆಂಗ್ಸು ನನಗೆ ಅವನ ಕೊಂದು ಹಾಕ್ಬಿಡ್ಬೇಕು ಅನ್ನೋ ಅಷ್ಟು ಸಿಟ್ಟು ಬರುತ್ತೆ. ಅಂತದ್ರಲ್ಲಿ ನನ್ ಮಗ ಸಿಂಹ ಕಣೋ, ಗಂಡಸು, ಅವನ ಅವನ ಹೊಡೆಯೋದ್ರಲ್ಲಿ ತಪ್ಪೇನಿದೆ? ನೋಡು, ನಿನ್ನೆ ಈ ಪೊಲೀಸ್ ಬುದ್ಧಿನ ಆಚೆ ಇಟ್ಬಿಟ್ಟು ಅವನ್ ತಮ್ಮನಾಗಿ ಈ ಮನೇಲಿ ಇರೋ ಹಾಗಿದ್ರೆ ಇರು, ಇಲ್ದೇ ಇದ್ರೆ ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ಹೋಗು, ಆಚೆ ಹೋಗು, ಹೊರಟೋಗು.
ಈಗ್ಲಾದ್ರೂ ನಿಜ ಹೇಳಿ, ಈಗ್ಲಾದ್ರೂ ನಿಜ ಹೇಳಿ, ಯಾರ್ ನೀವು, ಯಾರ್ ನೀವು? ಇಲ್ಲಿ ಬರೋದಕ್ಕಿಂತ ಮುಂಚೆ ಬರೋದಕ್ಕಿಂತ ಬಾಂಬೆನಲ್ಲಿ ನೀವ್ ಏನ್ ಮಾಡ್ತಾ ಇದ್ರಿ, ನೀವ್ ಏನ್ ಮಾಡ್ತಾ ಇದ್ರಿ? ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆನಲ್ಲಿ ನೀವ್ ಏನ್ ಮಾಡ್ತಾ ಇದ್ರಿ? ಏನ್ ಮಾಡ್ತಾ ಇದ್ರಿ? ಬರೋದಕ್ಕಿಂತ ಮುಂಚೆ ಬಾಂಬೆನಲ್ಲಿ ನೀವ್ ಏನ್ ಮಾಡ್ತಾ ಇದ್ರಿ? ನೀವ್ ಏನ್ ಮಾಡ್ತಾ ಇದ್ರಿ? ಏನ್ ಮಾಡ್ತಾ ಇದ್ರಿ?
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ, ಜೀವನ ಪೂರ್ತಿ ನಿನ್ನ ಸ್ನೇಹಿತನಾಗಿರ್ತೀನಿ ಅಂತ ಮಾತು ಕೊಟ್ಟು ನಿಷ್ಕಾರುಣವಾಗಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟೋದೆ. ನೀನು ಹೀಗೆ ಮಾಡಬಾರ್ದಾಗಿತ್ತು ಅಮರ್, ಮಾಡಬಾರ್ದಾಗಿತ್ತು. ನಿನ್ನ ಸ್ನೇಹ, ಪ್ರೀತಿ, ಕನಸು, ಆದರ್ಶ, ನೆನಪುಗಳು ನನ್ನ ಹಗಲು ರಾತ್ರಿ ಕಾಡ್ತಾ ಇದೆ, ಕಾಡ್ತಾ ಇದೆ.
हे, जल्दी करो जल्दी करो, निकालो बाहर इन सबको। ये मेरा मुंह क्या देख रहे हो? जल्दी निकालो बाहर इन सबको।
नहीं साहब नहीं, हम पर रहम खाओ साहब, हमें बेघर करके बर्बाद मत करो। हम लोग यहाँ बरसों से रह रहे हैं, हम गरीबों पे मेहरबानी करो साहब।
सेठ जी, हम गरीबों की छत मत छीनो जी।
इस जमीन को मैंने करोड़ों की लागत से खरीदा है। इस जगह पर मैं फाइव स्टार होटल बनाना चाहता हूं।
भगवान के लिए हमारे घरों को मत तोड़ो सेठ जी, हम पर तरस खाओ सेठ जी, हम पर तरस खाओ, हम पर तरस खाओ सेठ जी।
ए कमीनो, हाथ हटा, हाथ हटाओ वरना हाथ काट के फेंक दूंगा।
शुक्रिया साहब।
ए सेठ, क्या हो रहा है?
इंस्पेक्टर, ये जमीन मेरी है, इसको मैंने खरीदा है। इन लोगों ने नाजायज कब्जा करके रखा है। आप इन लोगों को हटाने के बजाय मुझे पूछ रहे हैं?
ए मिस्टर, ये जगह किसी की भी हो, लेकिन ये गरीब लोग बरसों से यहां रहते हैं। अचानक इन लोगों को हटा दिया तो ये लोग कहां जाएंगे? हुँ? होटल बनाकर मौज मस्ती करने वालों के लिए इन हजारों लोगों को बेघर करके सड़क पे लाना चाहते हो क्या? नहीं, जब तक मैं जिंदा हूं ये कभी नहीं होगा।
इंस्पेक्टर, ये डीलिंग किसकी है तुम्हें मालूम नहीं? अंथोनी, अंथोनी भाई की।
अबे कुत्ता है, ये एरिया किसका है जानते हो? अमर का है। मेरा एरिया में कोई कुत्ता अपना फोन चलाए तो दुम काट के रख दूंगा, समझे? ए ठाकुर।
Yes साहब।
इन चार बदमाशों का एफ I R तैयार करो। छह साल, छह साल जेल से बाहर ना आने पाए।
जी साहब। हाँ
इंस्पेक्टर, हम पर हाथ उठा दिया ना, अंतोनी के आदमी पर हाथ उठाना अपनी मौत की दावत देने के बराबर।
ओए, फोन दे। कोई पूछा तो बोल मैं यहां नहीं हूं।
Hello, Bandra police station.
Antony, Mark Antony.
नमस्ते सर।
तेरा इंस्पेक्टर को फोन दे।
अब साहब नहीं है सर।
कहां गया वो?
वो पता नहीं सर।
अच्छा, और पीछे आवाज क्या आ रही है?
वो कुछ नहीं सर, वो क्या है कि बाजू में धोबी घाट है ना, वो कपड़े धो रहे हैं, उसकी आवाज आ रही है।
अच्छा, एक बात सुन ले, तेरे उस इंस्पेक्टर ने मेरे आदमियों को पकड़ने की हिम्मत की है। उसे कह दे जल्द से जल्द उन्हें छोड़ दे, वरना तुम्हारा वो पुलिस स्टेशन और तेरा वो इंस्पेक्टर चुटके बजाते ही उनका नाम और निशान उड़ा दूंगा। समझ गया?
सॉरी सर, क्या है कि साहब है ना, जब वो आएंगे ना तो उनको खुद बता देना। साहब, एंटोनी भाई, अंडरवर्ल्ड किंग।
गुंडे बदमाश कमीनों को आज हमारा सोसाइटी में इज्जत मिलता है सालों।
हेलो, कौन बोल रहा है?
मैं होम मिनिस्टर कुलकर्णी बोल रहा हूं। तुम कौन हो?
नमस्ते सर। सर मैं कांस्टेबल राणा बोल रहा हूँ।
कहां है तुम्हारा इंस्पेक्टर?
साहब, होम मिनिस्टर का फोन।
हाँ हाँ समझ गया। अंडरवर्ल्ड डॉन को ओपन वर्ल्ड डॉन का सपोर्ट। ಇಂಥ ದರಿದ್ರ ವ್ಯವಸ್ಥೆ ಇರೋದ್ರಿಂದ ನಮ್ಮ ದೇಶಕ್ಕೆ ಸ್ಥಿತಿ।
<laughs> हेलो, हाँ जी।
उसे नौकरी करनी है या नहीं? अंतोनी के आदमियों को क्यों गिरफ्तार किया है? मैं कहता हूं फौरन रिहा करो उन्हें।
सॉरी सर, क्या है कि साहब बाहर गए हैं, वो जैसे आएंगे ना वैसे मैं उनको बताऊंगा।
ठीक है।
<laughs> हाँ, हाँ, हाँ?
ए राणा, मैं देखता हूं कौन है वो।
<laughs>
Hello, inspector Ahmed speaking.
What is this nonsense? Home minister का फोन आया और आपने कहलवा दिया कि आप नहीं हैं। अगर ये बात होम मिनिस्टर को मालूम पड़ेगी तो जानते हो इसका अंजाम क्या हो सकता है?
सर, उन्होंने फोन क्यों किया था ये आप भी जानते होंगे।
Yes I know. ನೀವು ಕರ್ನಾಟಕದವರು ಅಂತ ನಿಮಗೆ ಹೇಳ್ತಾ ಇದ್ದೀನಿ. आपने जिन लोगों को अरेस्ट किया है मालूम है कौन है? एंटोनी के आदमी। और एंटोनी और होम मिनिस्टर दोनों जिगरी दोस्त हैं। इससे पहले कि कोई बात बिगड़ जाए उन्हें रिहा कर दो।
ಅವ್ರ ಅಮಾಯಕ ಜನರ ಮೇಲೆ ಆಕ್ರಮಣ ಮಾಡಿ ಬಿಲ್ಡಿಂಗ್ ಡೆಮಾಲಿಷ್ ಮಾಡಕ್ ಹೋಗ್ತಿದ್ರು. ಕೇಳಕ್ ಹೋದ್ರೆ ನನ್ನ ಮೇಲೆ ಕೈ ಮಾಡಿದ್ರು ರಾಸ್ಕಲ್ಸ್. ಸರ್, ಅದು ಅನ್ಯಾಯ.
Don't talk rubbish. Mumbai में हर एक मिनट ऐसे लफड़े तो होते ही रहते हैं। आप देखकर भी अनजान बनो, वरना यहां जुबान नहीं गोली चलती है। ಅದಕ್ಕೆ ಅವ್ರನ್ನ ರಿಲೀಸ್ ಮಾಡಿ।
I am sorry sir. F I R ready ಆಗಿದೆ, ಅವ್ರು ಕೋರ್ಟ್ಗೆ ಹೋಗ್ಲೇಬೇಕು.
Damn it.
ಇಲ್ಲ, ಅವನ್ ಯಾರು ಏನೂ ಮಾಡೋಕ್ಕಾಗಲ್ಲ. ಕಾನೂನು, ಪೊಲೀಸು, ಹಣ, ಜನಬಲ, ರಾಜಕೀಯ ಬಲ ಎಲ್ಲ ಅವನ ಕಡೆಗೆ ಇದೆ. ಆ ಅಂತೋಣಿನ ಬಗ್ಗು ಬಡಿಬೇಕಾದ್ರೆ ನಮ್ಗಿರೋದು ಒಂದೇ ದಾರಿ.
ಯಾವ ದಾರಿ?
ಅವನ ಜಾಗಕ್ಕೆ ಹೋಗಿ ಅವನ ರೀತಿಯಲ್ಲಿ ಅವನ್ನ ಬಗ್ಗು ಬಡಿಬೇಕು.
ಅಂದ್ರೆ ನಾವು ಆಂಥೋನಿಯಾಗೆ ಅಯೋಗ್ಯರಾಗಬೇಕು ಅಂತೀಯ?
ಒಬ್ಬ ಅಯೋಗ್ಯನಿಂದ ಮುಗ್ಧ ಜನರನ್ನ ಕಾಪಾಡೋರ್ನ ಅಯೋಗ್ಯರು ಅಂತ ಯಾರೂ ಹೇಳಲ್ಲ. ಹೇಗೆ ಹೋರಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾರಿಗೋಸ್ಕರ ಹೋರಾಡ್ತೀವಿ, ಯಾತಕ್ಕೋಸ್ಕರ ಹೋರಾಡ್ತೀವಿ ಅನ್ನೋದು ಮುಖ್ಯ. ಅದಕ್ಕೆ ಸಾಕ್ಷಿ ಆ ಶ್ರೀಕೃಷ್ಣ ಪರಮಾತ್ಮ. ಯುದ್ಧ ನೀತಿ ಏನೇ ಇದ್ರೂ ಮೋಸದಿಂದ ಕರ್ಣನ್ ಕೊಂದ, ಅನ್ಯಾಯದಿಂದ ಭೀಷ್ಮನ್ ಕೊಂದ, ಸುಳ್ಳಿನಿಂದ ದ್ರೋಣನ್ ಕೊಂದ, ವಂಚನೆಯಿಂದ ಕೌರವನ್ನೇ ಸಂಹಾರ ಮಾಡ್ದ. ಒಂದು ಒಳ್ಳೆ ಸಮಾಜ ಕಟ್ಟಬೇಕಾದ್ರೆ ಕೆಲವು ದುಷ್ಟನ್ನ ಬಲಿ ಕೊಡ್ಲೇಬೇಕಾಗುತ್ತೆ. ಹೆದರೋ ಸಾವಿರ ಜನಕ್ಕೆ ಧೈರ್ಯ ಹೇಳೋದಕ್ಕಿಂತಲೂ ಹೆದರ್ಸೋ ಒಬ್ಬನ ಮುಗಿಸೋದೇ ಬುದ್ಧಿವಂತಿಕೆ, ಅದೇ ನ್ಯಾಯ. ಈ ಹೋರಾಟದಲ್ಲಿ ನಮ್ಮಿಬ್ಬರಲ್ಲಿ ಯಾರಿಗೇನೇ ಆದ್ರೂ
ಏ ಏ ಅಮರ್, ದಯವಿಟ್ಟು ಹಾಗೆಲ್ಲ ಹೇಳ್ಬೇಡ. ಚಿಕ್ಕ ವಯಸ್ಸಿನಿಂದ ನಾವಿಬ್ರು ಜೊತೆಲೇ ಬೆಳೆದ್ವಿ, ಜೊತೆಲೇ ಇದೀವಿ. ಅಂಥ ಸಂದರ್ಭ ಬಂದ್ರೆ ಜೊತೆಲೇ ಸಾಯೋಣ.
ಒಂದು ಮಾತು ಹೇಳ್ತೀನಿ, ಅಕಸ್ಮಾತ್ ಹಾಗೇನಾದ್ರೂ ಆಯ್ತು ಅಂತ ಇಟ್ಕೋ, ನೀನ್ ಧೈರ್ಯವಾಗಿ ಹೋರಾಡಬೇಕು. ಈ ಅಮರ್ ನಿನ್ ಜೊತೆಲಿ ಇಲ್ಲದೆ ಇದ್ರು ಆ ದೇವ್ರು ಯಾವಾಗ್ಲೂ ನಿನ್ ಜೊತೆಲಿ ಇರ್ತಾನೆ.
ಯಾಕೆ ಹಾಗೆ ಹೇಳ್ತೀಯ? ಈ ಸಿಂಹನೂ ನಿನ್ ಜೊತೆಲಿರ್ತಾನೆ, ಆ ದೇವರು ನಮ್ಮ ಜೊತೆಲಿರ್ತಾನೆ. Don't worry.
ದೇಶ ಆಳೋ ಮಂತ್ರಿಗಳು, ಮೇಲಧಿಕಾರಿಗಳು ಆಂಟೋನಿಗೆ ಸಪೋರ್ಟ್ ಮಾಡುವಾಗ ನೀನೊಬ್ಬ ಯಾಕಪ್ಪ ಅವನ ಹಾಗೆ ಕಟ್ಕೋತೀಯ? ಆ ಅವನು ತನ್ನ ತಾಯಿ ಎದೆ ಹಾಲು ಕುಡಿಯೋ ಬದಲು ರಕ್ತ ಕುಡಿದು ಬೆಳೆದವನು, ರಕ್ತ ಪಿಪಾಸಿ, ಮಹಾ ದುಷ್ಟ. ಅವನ ಸಹವಾಸ ನಮಗೆ ಬೇಡ, ಬೇಡ ಅಮರ್, ಬಿಲ್ಕುಲ್ ಬೇಡ. ದಯವಿಟ್ಟು ಅವನ್ ರಿಲೀಸ್ ಮಾಡಿಬಿಡು.
ಸಾಧ್ಯ ಇಲ್ಲ. ನನ್ನ ತಂದೆ ತಾಯಿನ ನಡುಬೀದಿಯಲ್ಲಿ ಬೆಂಕಿ ಹಾಕಿ ಸುಟ್ಟವನು, ನನ್ನ ಹಾಗೆ ಎಷ್ಟೋ ಜನ ಮಕ್ಕಳನ್ನ ತಬ್ಲಿ ಮಾಡಿದವನು, ಎಷ್ಟೋ ಜನ ಹೆಂಗಸರನ್ನ ವಿಧವೆ ಮಾಡಿದವನು. ಅಂತ ರಾಕ್ಷಸನ ಸಂಹಾರ ಮಾಡಿ ಮುಂಬೈನ ಜನ ನೆಮ್ಮದಿಯಿಂದ ಬದುಕಬೇಕು ಅಂತಾನೆ ನಾನು ಕಷ್ಟಪಟ್ಟು ಓದಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿದ್ದು. ಚಿಕ್ಕ ವಯಸ್ಸಿನಿಂದ ನಿಮ್ಮ ಮಗನಾಗೆ ನನ್ನ ಸಾಕಿ ಬೆಳೆಸಿ ನನ್ನಲ್ಲಿ ಛಲಾಬಲ ತುಂಬಿದ ನೀವೇ ಹೀಗನ್ಬಿಟ್ರೆ ನಾನು ಯಾಕೆ ಹಾಕಿ ಡ್ರೆಸ್ ಹಾಕೋಬೇಕಾಗಿತ್ತು?
ಹಾಗಂತ ಬಂಡೆಗೆ ಡಿಕ್ಕಿ ಹೊಡಿತೀಯನಪ್ಪ?
ಬರೀ ಹೊಡೆಯೋದಲ್ಲ, ಬಂಡೆನ ಪುಡ್ಪುಡಿ ಮಾಡ್ತೀನಿ.
ಬೇಡಪ್ಪ, ಕತ್ತಿ ಹಿಡಿದು ಬರೋನತ್ರ ಹೋರಾಡ್ಬೋದು, ಕತ್ಲೆಯಲ್ಲಿ ಬರೋನತ್ರ ಹೋರಾಡೋದು ತುಂಬಾ ಕಷ್ಟ ಅಮರ್.
ಕತ್ಲೆಯಲ್ಲಿ ಬರೋನು ಧೀರ ಅಲ್ಲಮ್ಮ, ಹೇಳಿ. ನನ್ನ ಮೈಯಲ್ಲಿ ಬಲ ಇದೆ, ಮನಸ್ಸಲ್ಲಿ ಛಲ ಇದೆ, ಕೈಯಲ್ಲಿ ಕಾನೂನಿದೆ. ಅವನ ಕೈಗೆ ಕೋಳ ಹಾಕಿ ಕತ್ಲೆ ಕೋಣೆಯಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. ನನಗೆ ನಿಮ್ಮಿಬ್ಬರ ಆಶೀರ್ವಾದ, ಪ್ರಾಣಕ್ಕೆ ಪ್ರಾಣ ಕೊಡುವಂತ ಸ್ನೇಹಿತನ ಪ್ರೋತ್ಸಾಹ ಇರೋವಾಗ ನಾನು ಯಾವುದಕ್ಕೂ ಹೆದರಲ್ಲ.